ಇದ್ಯಾಕೆ ಬಾಗಿಲು ತೆರೆದಂಗ ಆಗೈತಿ ಮನಿ ಬಾಗ್ಲ? ಲಕ್ಷ್ಮಿ ಬಾಗಿಲು ತೆರೆದೈತ್ಲೆ. ಲಕ್ಷ್ಮಿ, ಲಕ್ಷ್ಮಿ, ಹಾ ಲಕ್ಷ್ಮಿ, ಟೈಮ ಬಾರ ಆಗೈತಿ. ಇಟ್ಟು ರಾತ್ರಿಯಾಗ ಎಲ್ಲಿ ಹೋದಳು ನನ್ನ ಮಗಳು? ಹಾ ಲಕ್ಷ್ಮಿ, ಲಕ್ಷ್ಮಿ, ಈ ಕೊಲೆಯಾಗೂ ಇಲ್ಲ, ಎಲ್ಲಿ ಹೋಗಿರ್ಬೇಕ ಲಕ್ಷ್ಮಿ? ಮೊದಲೇ ಸಂಕಟ ಆಗತೈತ, ಎಲ್ಲಿ ಹೋದಳು ಎಲ್ಲಿಲ್ಲೋ ಲಕ್ಷ್ಮಿ? ನಮ್ಮ ಡ್ರೈವರ್ಗಳನ್ರೆ ಎಬ್ಬಿಸಿ ಹುಡುಕ್ಯಾಡಕ್ ಬರ್ತದೆ. ಟೈಮ್ ಭಾಳ ಆಯ್ತು ಇವತ್ತು, ಯಾಕೋ ಹೇಳೋದು ನಂಗೂ. ನಿನ್ನ ಸ್ವಲ್ಪ ಹೊರಗಿಂದ ಲೇಟ್ ಮಾಡಿ ಬಂದೆ. ಇವ್ರು ಟ್ಯಾಕ್ಟರ್ ತಂದು ಹೋಗ್ಯಾರೋ ಇಲ್ಲೋ ಏನೋ ಹೊಲಕ್ಕ, ಏನು ಮಾಡ್ಯಾರೋ ಏನೋ. ಮಗಳು ಎಲ್ಲಿದಾಳ ಕಾಣುವಳ ಅಂದಂಗ. ಇಲ್ಲಿ ಇಲ್ಲ. ಎಷ್ಟು ಮುಂಜಾನೆ ಮುಂಜಾನೆ ಎಲ್ಲಿ ಹೋಗಿರ್ಬೇಕಿಕ್ಕಿ ಎದ್ದ? ಕಾಲೇಜ ಟೈಮ್ ಆಗಾಕ ಬತ್ತು. ಎಲ್ಲಿ ಹೋಗಿರ್ಬೇಕು ಈ ಹುಡುಗಿ? ಮುಂಜಾನೆ ಮುಂಜಾನೆ ದಿವಸ ಇಟ್ಟು ಕಾಡಿಸ್ತಾಳೆ ನನ್ನ. ಲಕ್ಷ್ಮಿ,
ಅಯ್ಯೋ, ಪಪ್ಪ ಎದ್ದು ಬಿಟ್ಟನಲ್ಲ. ಪಪ್ಪ.
ಎಲ್ಲಿ ಹೋಗಿದ್ವಾ ಮುಂಜಾನೆ? ನಾ ಹೊಲ ಮನಿ ಎಲ್ಲ ಹುಡ್ಕ್ಯಾಡತ್ತೇನೆ.
ಗುಡಿ ಹೋಗಿದ್ನಿ ಪಪ್ಪ.
ನನಗೆ ಹೇಳಿ ಹೋಗ್ಬೇಕಿಲ್ಲ, ಯಾರನ್ನಾರ ಕೊಟ್ಟ ಗಾಡಿ ಕೊಟ್ಟು ಕಳಿಸ್ತಿದ್ದೆ, ಹೋಗಿ ಬರ್ತಿದ್ದೆ.
ಊರೇನ್ ದೂರ ಐತೇನಪ್ಪ, ನಡ್ಕೊಂತ ಹೋಗಿ ಬನ್ನಿ ಬಿಡ.
ಏವ, ನಿನ್ನ ಮುತ್ತಿನಂಗ ಬೆಳೆಸಿನ, ನೀ ನಡ್ಕೋತ ಹಂಗೆಲ್ಲ ತಿರ್ಗಾಡ್ಬೇಡ. ಮನಿ ಮುಂದ ಕಾರ ಬೈಕ ರಗಡ್ ನಿಂತಿರ್ತಾವ. ಕಡೆಗೆ ನನಗರೆ ಹೇಳ್ಲಿಕ್ಕಂದ್ರ ಯಾರೇ ಆ ಮನುಷ್ಯ ಹೇಳಿದ್ರ ಬರ್ತಿದ್ರಲ್ಲ, ತೊಂದ್ ಹೋಗ್ಬೇಕಿಲ್ಲ.
ಆಯ್ತು ತಗೋ ಪಪ್ಪ, ಇನ್ನೊಮ್ಮೆ ಹೇಳಿನ ಹೋಗ್ತೀನಿ.
ಆಯ್ತಲ್ವಾ, ಕಾಲೇಜ ಟೈಮ್ ಆಗಾಕ್ ಬಂದೈತಿ, ನೀ ಜಲ್ದಿ ರೆಡಿ ಆಗು, ನಾ ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೀನಿ, ಆಳುಗಳು ಬಂದವಿಲ್ಲ.
ಹ್ಞೂ ಪಪ್ಪ. ಪಪ್ಪ ಅಂತರೂ ಹೊಲಕ್ಕೆ ಹೋದ, ಕಾಲೇಜ್ಗೂ ಟೈಮ್ ಐತಿ ಇನ್ನ. ಹೋಗಿ ಮಂಜುನ್ ಮೀಟಾಗಿ ಬರೋನ್ ಗಪ್, ಯಾಕ ನೋಡೋಣ ಅಂತ ಆಕೈತಿ. ಮಂಜು.
ಇದು ದೊಡ್ಡ ಬಕೆಟ್ ಗಾಂವ್ ಆತದ, ದೊಡ್ಡ ಜನವರ್ ಅದಾವ. ಆಕಳುಗಳು ರೇ ಉಪವಾಸ ಕೂತಾವ. ಹರ್ ಹರ್ ಇಡೀ ಮತ್ತೆ ರೇಟ್ ಭಾಳ ಕೆಪ್ಪ ಇದಾಗೈತಿ. ಏನ್ ಮಾಡೋದು, ದೊಡ್ಡ ಜನರ ಆತವ, ಹಾಲಿನ ರೇಟ್ ರೇ ಇರಲಾಗೈತಿ. ಸಾಕಾರ್ರಿ ದೊಡ್ಡ ಹಂಗ ಅದನ, ಆಕಳು ಹಂಗ. ಏ ಮಾಡಿ ಮಾಡಿ ಸಾಕಾಲತ್ತವ. ಆ ಕಡೆ ರೇಟು ಇಲ್ಲ, ಹೆಂಡಿ ಬಾದ್ ಬಾದ್ ಹಾಕಿ ಹಾಕ್ತಾವ, ರೇಟ್ ರೇ ಇಲ್ಲ, ಪ್ಯಾಟು ಇಲ್ಲ, ರೇಟು ಇಲ್ಲ. ನಡಿ ಹರ ಕುಡಿ ಕುಡಿ ನೀರ್ ಕುಡಿ.
ಏನ್ ಚಂತನ ನೀರ್ ಕುಡಿತಾವ್ರಿ, ಹಂಡಿ ಹಾಕಿ ಹಾಕ್ತಾವ, ಬೆಳೆದೇ ಬೆಳೆದು ಮೇವು ಹಾಕೋದು, ರೇಟ್ ಇಲ್ಲ. ಮೂರು ಪ್ಯಾಟ್ ಮೂರು ಮುಂದೆ ಪ್ಯಾಟೆ ಬರಲ್ಲ. ಏನ್ ಮಾಡೋಣ್ರಿ? ದುಡ್ದು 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 ಸಾಕಾಗಿ ಹಿಂಗಾಗಿ ನೋಡ್ರಿ. ನೀರ್ ಕುಡಿತಾವ್ರಿ, ಹುಚ್ಚಿ ಹೋಯ್ತಾವ, ಹೆಂಡಿ ಹಾಕ್ತಾವ, ಬರೀ ಪ್ಯಾಟೆ ಇಲ್ಲ ಮೂರು ಮಂದಿ. ಏನ್ ಮಾಡೋದ್ರಿ? ಸಾಕಾರ ಅಂತ ಸಾಕಾರ ಆನೆ ಹಂಗದನ, ಆಕಳು ಆನೆ ಹಂಗದ, ನಾನು ಸರಿಗೆ ಒಂಟಿ ಹಂಗಾಗಿ. ಏನ್ ಮಾಡಿದ್ರಿ? ನಮ್ ಸಾಕಾರ ಬರೀ ಆಕಳ ಮೇವ ಹೆಂಡಿ ಒತ್ತು ಮಾಡ್ತಾನ, ಅದ್ರ ಜೋಡಿ ಆಡನು ಸಾಕ್ಯಾನ, ಎಟ್ರೆ ಗಳಿಸ್ಬೇಕಾತನ ಯಾರು? ಕೊಡ್ರಿ, ಅವ್ರು ಕುಡಿಯಲ್ಲ, ನೀವು ಕುಡ್ರಿ. ಬಾಳ ಗಳಿಸಲಾಗ್ತಾರ ಅವ್ರು ಸಾಕಾರ. ಕುಡ್ರಿ, ಕುಡಿ ಕುಡಿ ನೀರ್ ಕುಡಿ.
ಆಕಳ ಕುಡಿಲಿಲ್ರಿ ಅದು. ಬೇರೆ ಎರಡೆರಡು ಸಲ ತಂತಂದೇನ್ರಿ, ಬಾಯಾಗ ಹೋಗಿ ತರೋದು ಕುಡಿಸೋದು, ಪ್ಯಾಟೆ ಬರಲ್ರಿ. ಮತ್ತ ಆಕಳ ಹೆಂಡಿ ಹಾಕ್ತಲ್ಲ, ಒತ್ತಿ ಒತ್ತಿ ತಲೆಯಾಗ ವಾಸ್ ಕೂತ್ ಕೂತ್ ನಂದು ಊಟನೇ ಹೋಗಲಾಗ್ಯದ, ಏನ್ ಮಾಡೋದು? ಕಡೆಗೆ ಒಂದ್ ಹೆಂಡಿ ಒತ್ತಿ ಒತ್ತಿ ಸಾಕಾಯ್ತು, ಒಂದ್ ಬಿಡಿ ಸೇದನು ಸಾಕಾರ ಬರೋಟಿ ಒಂದ್ ಬಿಡಿ ಸೇದಿ ಅಗ್ದಿ ರೆಡಿ ಆಗ್ಬಿಡ್ತೀನಿ. ಸಾಕಿನ ಬ್ಯಾಸರ ಆಯ್ತು. ಈಗ ಒಂದ್ ತಲೆ ಸಿಹಿ ಎಲ್ಲ ತಗೊಂಡು ಬಿಡಿ ಸೇದನು, ಒಂದ್ ಸಾಕರ್ ಬರೋಟಿ ಒಂದ್ ಬಿಡಿ ಸೇದಿ ಆರಾಮ್ ಕೂತ್ ಬಿಡ್ತೀನಿ. ಹಾ ಶಿವ, ಸಾಕರ್ರೆ ಬರೋ ಟೈಮ್ ಆಗೈತಿ, ಪಟ್ಟನೆ ಬಿಡಿ ಸೇದಿ ಈ ಕಡೆ ಕಾಯ್ಬಿಡು.
ಆಕಳುಗಳು
ಹೌದನ್ರಿ
ಅಲ್ಲ ಮಗ ಬಳೆ
ಸಾಕರ್ ಬಂದ್ರಿ ಸಾಕರ್.
ಏನು ಕಟ್ಟಿ ಮ್ಯಾಗ ಕೂತು ಶಿಸ್ತು ಬಿಡಿ ಸೇರ್ಲಾತಿಲ್ಲ, ದನಗಳ ವ್ಯವಸ್ಥೆ ಮಾಡೋದ್ ಬಿಟ್ಟ.
ಆಯ್ತು ರೀ, ಎಲ್ಲ ಹಾಲು ಹಿಂಡಿನ್ರಿ, ಹಣ್ಕಾಸು ಮಾಡಿ ಹಾಲು ಹಿಂಡಿ ಡೇರೆಕ್ ಹಾಕ್ಬಾರ್ದು, ಅಟ್ಟೆ ಉಳ್ದೈತ್ರಿ.
ಹಾ, ಗಾಡಿ ಬಂದೈತಿ ಮೊದಲ ಮುಂಜಾನೆ ಗಾಡಿ ಹೋಕತಿ.
ಆಯ್ತು ಹುಡುಗಿನ್ರಿ, ಎಲ್ಲ ಹಣ್ಕಾಸು ಮಾಡೀನಿ.
ಹಾ,
ಹಾಲು ಅಟ್ಟೆ ಹಿಂಡಿ ಹಾಕ್ಬಾರ್ದು, ಅಟ್ಟೆ ಉಳ್ದೈತಿ.
ಕಸ ಹುಡುಗಿನಿ ಹೆಣ್ಕಾಸ್ ಮಾಡಿನಿ ಬಿಡಿ ಸೇರಾತೀನಿ.
ಮೇವು ಹಾಕ್ತೀನಿ ರೀ.
ಅಲ್ಲೋ ಬಾಳೆ, ಹಾಲಿನ ಗಾಡಿ ಜಲ್ದಿ ಹೋಕತಿ, ನಿಂಗ ಮುಗುಲಾಸ ರೇಡಿ ಮಾಡಬೇಡ, ಮಾಡು ಕೆಲ್ಸ ಪಟಾಪಟಿ ಮಾಡಿ ಹೊಲ್ದಾಗ ಹೋಗು.
ಆಯ್ತು ರೀ, ಹಾಕಿ ಬರ್ತೇನೆ ರೀ.
ಹಾ, ಮತ್ ನೋಡ ಹಾಲ್ ಏಟ ಹಿಂಡೈತಿ ಇವತ್ತು ಆಕಳ.
ಹಾಂ ರೀ, ಅಷ್ಟೇ ಉಳ್ದೈತ್ರಿ. 4 ಲೀಟ್ರ್ ಹಿಂಡೈತ್ರಿ.
ಹಾ, ನಿನ್ನೆ 7 ಲೀಟರ್ ಆಗಿದ್ದು ಅಂತ ಮಿಸ್ಸಸ್ ಬಂದೈತಿ ಪೋಣಿಗಿಲಿ, ಇವತ್ 4 ಲೀಟರ್ ಹೆಂಗ್ ಹಿಂಡತ್ತ? ನಾ 3 ಲೀಟರ್ ನೀ ಕುಡ್ದೇನ?
ಇಲ್ರಿ, ಅಟ್ಟೆ ಹಿಂಡೈತ್ರಿ.
ಸ್ವಲ್ಪ ವ್ಯವಸ್ಥೆ ಮಾಡ್ರ ಚಂದ ಹಿಂಡ್ತಾವ. ನೀ ಬರೀ ಬಿಡಿ ಸೇದ್ನಿ ಆ ಕಡೆ ನೋಡ್ಕೊತ ಕೂತ್ನಿ ಅಂದ್ರ ಆಕಳ ಎಲ್ಲಿ ಹಿಂಡ್ತಾವ ನೋಡು.
ಇಲ್ರಿ, ಹಾಲು ಹಿಂಡಿ ಅಷ್ಟೇ ಹಾಕಿ ಬರೋದು.
ಸ್ವಲ್ಪ ಒಂದ್ ಬಕೆಟ್ ನೀರ್ ಕುಡಸ ಚಂದಂಗೆ, 1 ಲೀಟರ್ ಹಿಂಡ್ತಾವ. ಒಂದ್ ಸ್ವಲ್ಪ ಡುಬ್ಬದ ಮ್ಯಾಗ ಕೈ ಆಡಿಸ್ರ ಮತ್ತೊಂದ್ ಲೀಟರ್ ಹಿಂಡ್ತಾವ. ಹಿಂಗ ಸ್ವಲ್ಪ ಜೀವ ಮಾಡ, ನಿನಗ ಸಾಕು ಅನ್ನೋ ತಕ ಹಾಲು ಕೊಡ್ತಾವು.
ಆಯ್ತು ರೀ,
ಡೈರೆಕ್ಟ್ ಹೋಗಿ ಹಾಕಿ ಬಾ.
ಆಯ್ತು ರೀ ಸಾಕಾರ.
ಹಿಂಡಿ ಇಲ್ಲ ನಾಳೆಗೆ ನೋಡ ಚಂದಂಗೆ ವ್ಯವಸ್ಥೆ ಮಾಡ.
ಹಾಂ ರೀ, ಹಾಂ ರೀ.
ಹಾ.
ಏ ಮಂಜು,
ಏ ಸಂಜು,
ಹೊಸ ಗಾಡಿ ಮಾಲಕ್ ತಂದಾರ, ಎಟ್ ತಿಕ್ಲಾತಿದಿ? ನಡಿ ನಡಿ, ಗಳಕ್ ಹೋಗಾಗತ್ತೆ, ನಾ ರೂಟ್ರಿಗೆ ಹೋಗ್ಕನ.
ಹೊಸದಿದ್ರ ಇರ್ಲಕ್ಕಪ್ಪ, ವರ್ಷದು ತೊಳೆದು ಇರಬೇಕಲ್ಪ. ಗಾಡಿ ಶಿಸ್ತಿಟ್ರೆ ನಮಗ ಅವು ಕಾಪಾಡ್ತಾವ.
ಆಯ್ತಾಯ್ತು, ಲಘು ಲಘು ವರ್ಷ.
ಆತ ನಡಿ, ನಂದು ಆಯ್ತು.
ಯಪ್ಪಾ, ಟೈಮ್ ಒಂದು ಭಾಳ ಆಗೈತಿ ಇವತ್ತ. ಮಾಲಕರು ಹೊಲ್ದಾಗ ಹೋಗ್ಯಾರ, ಬರೋಟ್ಟಿಗೆ ನಾ ಗಾಡಿ ಕಿತ್ತಬೇಕು, ಇಲ್ಲಾಂದ್ರ
ಅಯ್ಯೋ, ಈ ಮಂಜುನ್ ಎಲ್ಲೆಲ್ಲಿ ಹುಡುಕಿನಿ, ಇಲ್ಲೇನ ಟ್ರ್ಯಾಕ್ಟರ್ ಹೊರ್ಸತನಲ್ಲ.
ಮಂಜು, ಎಲ್ಲೆಂತ ಹುಡುಕ್ಯಾಡೋದಪ್ಪ ನಿನ್ನ?
ನಾಲ್ ಹೋಲಿ, ಇಲ್ಲೇ ಅದಿಲ್ಲ.
ನಾ ನಿನ್ನ ಎಲ್ಲೆಲ್ಲಿ ಹುಡುಕ್ಯಾಡ್ನಿ ಗೊತ್ತಾ?
ನಮ್ಮ ಟ್ರ್ಯಾಕ್ಟರ್ ಡ್ರೈವರ್ಗಳು ದಗದಾರ ಏನು, ಗಾಡಿ ಒರ್ಸೋದು, ಎಲ್ಲಿ ದಂಧ ಐತೆ ಅಲ್ಲಿ ಹೋಗುದು.
ಹ್ಮ್ ಹ್ಮ್ ಅಲ್ ಮಂಜು, ಇದು ತೊಳೆಯೋದು ಒರ್ಸೋದು ದಿನಾ ಇರುದನ. ಬಾ, ನನ್ ಜೊತೆ ಸ್ವಲ್ಪ ಹೊತ್ ಮಾತಾಡ್ ಬಾ.
ಹಾಂ, ಕೈಯಂದ್ ಕೆಲಸ ಬಿಟ್ಟು ನಿನ್ನ ಮುಂದೆ ಬಂದು ನಿತ್ರ ನಿಮ್ಮಪ್ಪ ನನಗೆ ಕೆಲಸ ಬಿಡಿಸ್ತಾನೆ. ಸುಮ್ಮ ಒಳಗೆ ಹೋಗಿ ದಗದ ಮಾಡು.
ಇರ್ಲಿ ಬಾ ಮಂಜು, ಒಂದ್ 2 ನಿಮಿಷ ಮಾತಾಡೋನು.
ಕೈ ಬಿಡು, ಎಲ್ಲಿ ನಿಮ್ಮಪ್ಪ ನೋಡ್ದಂದ್ರ ಕೈ ಕಡ್ದು ಈ ಕೈಯಾಗ ಕೊಟ್ಟು ಕಳಿಸ್ತಾನೆ. ಎಲ್ಲಿದೆ ಅಂತಂದಿ?
ಅಲ್ಲೋ ಮಂಜು, ನಾ ಮುಟ್ರ ಕೆಟ್ಟಿನಂತೀಯಲ್ಲೋಪ ನೀನ.
ಸೌಕಾರನ ಮಗಳ ಮಂಜಾನ ಕೈ ಹಿಡ್ದು ಜಗ್ಗಿ ಆಡತ್ತಾಳ. ಇವ್ರಿಬ್ಬರ ನಡುವೆ ಏನೋ ನಡ್ದೈತಿ, ನಾನೇ ಹೋದ್ರ ಆತು.
ಹಾಂ, ಸಾವ್ಕಾರ ಮಂದಿ ಸವಾಸ್ ನಮ್ಗೆ ಯಾಕ್ರಿ? ನಿಮ್ಮಿಂದ ನಾವು ದೂರ ಇದ್ದಷ್ಟೇ ಚಲೋ ಅಲ್ಲ.
ಹಂಗ್ಯಾಕಂತಿ ಮಂಜು? ಸಾವ್ಕಾರ್ ಮಂದಿ ಏನ್ ನಿಮ್ಮನ್ ಮುಟ್ಬಾರ್ದಂತೆ ನಿಯಮ ಐತೇನ?
ಏನೋ ಮಂಜ, ಸೌಕಾರ್ತಿ ಜೋಡಿ ಮಾತು ಹಚ್ಚಿದಿ, ಹೊತ್ತ ನೆತ್ತಿ ಮೇಲೆ ಬಂದೈತಿ. ಮತ್ತ ನಿನ್ನ ಬಾಡಿಗೆ ಹೇಳ್ದವ್ರು ನಿನ್ನ ಹೆಸರ ಮೇಲೆ ಹೊಯ್ಕೋತಾರ ಹೊಲ್ದಾಕೋತ. ನಡಿ ಹೋಗುನು.
ಅಣ್ಣ, ನೀವು ಮುಂದೋಗ್ರಿ, ಅವ್ರು ಬರ್ತಾರ.
ನೀವ ಬೈಕ್ ಕಮ್ಮಿ ಇದ್ರಿ ನೋಡುವ.
ಯಾಕ?
ಅಣ್ಣ ಅಲ್ಲಾಕ. ಏ ಮಂಜ, ನಾ ಮುಂದೆ ಹೋಗ್ಕನು, ನೀ ಬಾ ಹಿಂದಿಂದ.
ಏ ನಿಲ್ಲು, ನಾನು ಬರ್ತೀನಿ.
ನಿಲ್ಲು, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕ.
ಹ್ಞೂ ಹೇಳಿ, ಏನಾತು?
ಕಾಲೇಜ್ ಟೈಮ್ ಆಗೈತ್, ನನ್ ಬಿಟ್ ಬರ್ಬಾ.
ಅವ್ ಸಂಜೆ ಕರ್ಕೊಂಡೋಗ್, ನನಗೆ ಕೆಲ್ಸ ಅದಾವ. ಏ ಸಂಜೆ, ಸೌಕರ್ತಿಗೆ ಕಾಲೇಜ್ ಬಿಟ್ಟು ಬಾ.
ಏ ನಾ ಏನು ಅಲ್ಲಪ್ಪ, ನೀನ ಹೋಗ್ಬೇಕಾರ.
ಮಂಜು, ಸಂಜು ಅಣ್ಣ ವಲ್ಲನಾತ, ನೀನ ನನ್ ಬಿಡಾಕ್ ಬಾ.
ನೀನು ಬೇಡ, ನೀನು ಬೇಡ, ನಾ ಹೋಗ್ತೀನಿ ಬಿಡಾಕ.
ಇವ್ಯಾವಪ್ಪ ಹೀರೋ?
ಹೊಲದ ಕಡೆನೂ ಮೆಟ್ಟಿಗೆ ಹತ್ತ ಕೆಲಸ, ಆಳುಗಳೆಲ್ಲ ಬರೋಬ್ಬರಿ ಬಂದಾವು. ಇನ್ನ ಮಗಳ ಕಾಲೇಜ್ಕ ರೆಡಿಯಾಗಿ ಹೋಗತ್ ಹೇಳಿದ್ನ, ಹೋಗ್ಯಾಳೋ ಅದಾಳೋ ನೋಡ್ಬೇಕು. ಟ್ರ್ಯಾಕ್ಟರ್ ಅಟ್ಟ ಕಳಿಸ್ಬೇಕಿನ್ನ. ಅವ್ರ ರೈತರ ನಮಗ್ ಫೋನ್ ಹಚ್ತಾರ, ಇವ್ರು ಫೋನ್ ಸ್ವಿಚ್ ಆಫ್ ಇಟ್ಕೊಂಡ್ ಕುಂಡಿರ್ತಾರ. ಡ್ರೈವರ್ಗಳು ಏನಪ್ಪಾ ಬರ್ಬರ್ತಾ.
ನೀ ಅದ್ಯಾಪ ಸೂರ? ನಾ ಯಾವ ಹೀರೋ ಬಂದತ್ ಮಾಡಿ ಮರೆ. ನೀ ಆಕಳುಗಳು ಮೇವ ನೀರ ಹೆಣ್ಕಸ ಅಲ್ಲಿ ನೋಡ್ ಹೋಗ್ನಿ. ಬಂದಾನಿಲ್ಲಿ ಹೋಗ್.
ಈಗ ಟೈಮ್ ಆಗೈತ್, ಬಾ, ನಂಗೆ ಲಘು ಬಿಡ್ ಬಾ.
ಒಂದ್ ಸ್ವಲ್ಪ ಅವಸರ ಯಾಕೆ ಮಾಡಾತಿ?
ಏ ಬಾ ಬಾ, ಟೈಮ್ ಆಗೈತ್ ನಂಗ.
ನಾವ್ ಅಲ್ಲ, ನನಗ ಇನ್ನ ಗಾಡಿ ಕೆಲ್ಸ ಭಾಳ ಅದಾವ.
ಏ ಬಾ.
ಹಾ.
ಮಗಳಿಗೆ ಕಾಲೇಜ್ಗೆ ಹೋಗಂತ ಹೇಳಿದ್ನಿ, ಈಕ್ಯಾಕ ಟ್ರ್ಯಾಕ್ಟರ್ ಬಲ್ಲಿ ಬಂದ್ ನಿಂತಾಳ?